ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಗ್ನಮವಿಷ್ಟದಂ ಚತುರ್ಮುಖೇ ರತನೀಯಂ ಶ್ರೀನಿವಾಸಂ ಭಜನಿಶಂ. ಆನಂದತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಇತಿಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಇವತ್ತು ನಾವು ಭಾದ್ರಪದ ಮಾಸ ಅಂತ ಹೇಳಿದರೆ ಆ ಭಾದ್ರಪದ ಮಾಸದಲ್ಲಿ ಎರಡು ಭಾಗ. ಒಂದು ಪೃಷ್ಠಪದಿ ನಡೀತಕ್ಕಂಥ ಭಾಗವತ ಹದಿನೈದು ದಿನಗಳಾದರೆ, ಇನ್ನು ಹದಿನೈದು ದಿನ ಪಿತೃದೇವತೆಗಳು ಭೂಲೋಕಕ್ಕೆ ಬರ್ತಕ್ಕಂಥ ಪವಿತ್ರವಾದ ದಿನ ಈ ಭಾದ್ರಪದ ಮಾಸದಲ್ಲಿ. ಅತ್ಯಂತ ಶ್ರೇಷ್ಠವಾದ ಮಾಸ ಭಾದ್ರಪದ ಮಾಸದಲ್ಲಿ ಸರ್ವ ಪಿತೃ ಅಮಾವಾಸ್ಯೆ ಕೂಡ ಬರ್ತಾ ಇದೆ. ಅಂದರೆ ಪ್ರತಿಯೊಂದು ದಿನ ನಾವು ಸ ಪಿಂಡ ಪ್ರದಾನ ಮಾಡ್ತಕ್ಕಂಥ ಹಿರಿಯರ ಸ್ಮರಣೆ ಮಾಡಿ ಅವರ ಹೆಸರಲ್ಲಿ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ನಮ್ಮ ಯಾರ್ಯಾರು ಮೇಲೆ ಹೋಗಿದ್ದಾರೆ ಅಂದರೆ ಸ್ವರ್ಗಸ್ಥರಾಗಿದ್ದಾರೆ ಅವರ ಹೆಸರಿನಲ್ಲಿ ಪಿಂಡ ಪ್ರದಾನ ಮಾಡ್ತಕ್ಕಂಥ ಪಕ್ಷ ಅಂತ ನಾವೇನು ಕರಿತೀವಿ, ಇದು ಸರ್ವ ಪಿತೃ ಒಂದು ಪಕ್ಷಮಾಸ. ಅದರಲ್ಲಿ ಕೊನೆಗೆ ಬರೋದು ಅಮಾವಾಸ್ಯೆ ದಿನ ಸರ್ವ ಪಿತೃ ಅಮಾವಾಸ್ಯೆ ಅಂತ ಹೇಳಿ ಯಾರ್ಯಾರ ದಿನ ಯಾರ್ಯಾರು ಬಿಟ್ಟಿರ್ತೀವಿ, ಮರೆತು ಬಿಟ್ಟಿದ್ರು ಕೂಡ ಅವತ್ತಿನ ದಿನ ಮಾಡಬಹುದು ಅಂತ ಹೇಳ್ತಾ, ಅಂದರೆ ಸರ್ವ ಪಿತೃ ಅಮಾವಾಸ್ಯೆ ಮತ್ತು ಹಿರಿಯರ ಸ್ಮರಣೆ ಮಾಡೋದ್ರಿಂದ ಏನಾಗ್ತದೆ ಅಂತ ಹೇಳಿದರೆ ಸಂತಾನ ಅಭಿವೃದ್ಧಿ ಜೊತೆಗೆ ಕುಟುಂಬದ ಏಳಿಗೆ ಕೂಡ ಆಗ್ತದೆ. ಯಾವುದೇ ಸಮಸ್ಯೆಗಳಿದ್ದರೆ ನಮಗೆ ಗೊತ್ತಿರದ ಸಮಸ್ಯೆ, ಗೊತ್ತು ಗೊತ್ತಿರತಕ್ಕಂಥ ಸಮಸ್ಯೆಗಳು ಸಂಪೂರ್ಣವಾಗಿ ಹಿರಿಯರ ಸ್ಮರಣೆ, ಹಿರಿಯರ ಹೆಸರಿನಲ್ಲಿ ಮಾಡ್ತಕ್ಕಂಥ ಶ್ರಾದ್ದ ಒಂದು ಪಿಂಡ ಪ್ರದಾನ ಮಾಡೋದ್ರಿಂದಾಗಿ ಪ್ರತಿಯೊಂದು ಭಗವಂತ ಆ ಪಿತೃ ದೇವತೆಗಳ ಮುಖಾಂತರ ನಮ್ಮನ್ನೆಲ್ಲರನ್ನೂ ಹರಿಸಿ ಆಶೀರ್ವದಿಸಿ ಹೋಗ್ತಕ್ಕಂಥ ಈ ಒಂದು ಪಕ್ಷಮಾಸದಲ್ಲಿ ನಾವೆಲ್ಲರೂ ಇದ್ದೇವೆ. ಇಂತಹ ಪಕ್ಷಮಾಸ ಆ ಪಿತೃದೇವತೆಗಳ ಅನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ ಅಂತ ಹೇಳ್ತಾ, ಈ ಒಂದು ಭಾಗದಲ್ಲಿ ಆಚಾರ್ಯರ ಪರಂಪರೆಯಲ್ಲಿ ಬರತಕ್ಕಂಥ ಮೂರನೇ ಯತಿ ಶ್ರೇಷ್ಠರು ಅಂತ ಹೇಳಿದರೆ ಮಾಧವ ತೀರ್ಥ ಶ್ರೀಪಾದಂಗಳವರು. ಮಾಧವ ತೀರ್ಥರು ಅಂತ ಹೇಳಿದರೆ ಅವರ ಪೂರ್ವಾಶ್ರಮದ ಹೆಸರು ಗೋವಿಂದ ಶಾಸ್ತ್ರಿಗಳು ಅಂತ ಹೇಳಿ. ಯಾಕಂತ ಹೇಳಿದರೆ ಅವರು ನಮ್ಮ ಆಚಾರ್ಯರ ಮಧ್ವರು ನಾಲ್ಕು ಜನರಿಗೆ ಸನ್ಯಾಸಾಶ್ರಮ ಕೊಡ್ತಾರೆ. ಮೊದಲಿಗೆ ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರಿಗೆ ನೇರವಾಗಿ ಸನ್ಯಾಸಾಶ್ರಮ ಕೊಟ್ಟ ಮೇಲೆ ನಂತರ ಅವ್ರನ್ನ ಪ್ರಚಾರಕ್ಕೆ, ಧಾರ್ಮಿಕ ಧರ್ಮ ಪ್ರಚಾರ ಸಂಬಂಧ, ಸಿದ್ಧಾಂತದ ಸಂಬಂಧ, ಆ ಭಾಗವತದ ಸಂಪ್ರದಾಯದ ಸಂಬಂಧ ಕಳಿಸಿದಾಗ ಅವರಿಗೆ ಮಧ್ವಾಚಾರ್ಯರು ಕೂಡ ಇಡೀ ದೇಶ ಸಂಚಾರ ಮಾಡಿದರು. ಇಡೀ ದೇಶ ಸಂಚಾರ ಮಾಡೋ ಕಾಲಕ್ಕೆ ಉತ್ತರ ಭಾಗದಲ್ಲಿ ಹೋದಾಗ ಯಜುರ್ವೇದಿ ಬ್ರಾಹ್ಮಣರು, ಗೋವಿಂದ ಶಾಸ್ತ್ರಿಗಳು ಅಂತ ಹೇಳಿದರೆ ಯಜುರ್ವೇದಿ ಬ್ರಾಹ್ಮಣರು, ಅವರು ಆಚಾರ್ಯರ ಮಧ್ವರ ಜೊತೆಗೆ ಸಾಕಷ್ಟು ಒಂದು ವೇದಾಂತದಲ್ಲಿ ಅವರ ಜೊತೆಗೆ ಒಂದು ಪ್ರತಿಪಾದನೆ ಮಾಡಿದಾಗ ಕಡೆಗೆ ಆಚಾರ್ಯರಿಗೆ ಶರಣರಾಗಿ ವೈಷ್ಣವ ದೀಕ್ಷೆ ದೀಕ್ಷೆಯನ್ನು ಪಡೆದು ನಮ್ಮ ಭಾಗವತ ಸಂಪ್ರದಾಯಕ್ಕೆ ಶರಣಾದಂಥ ಗೋವಿಂದ ಶಾಸ್ತ್ರಿಗಳಿಗೆ ಆ ಮುಂದೆ ನರಹರಿ ತೀರ್ಥರು ಅವರಿಗೆ ಪೀಠಾರೋಹಣ ಕೊಡ್ತಾರೆ. ಕೊಟ್ಟು ಅವರಿಗೆ ಮಾಧವ ತೀರ್ಥರು ಅಂತ ಹೇಳಿ ಕರೀತಾರೆ. ಮಾಧವ ತೀರ್ಥರ ಸ್ಮರಣೆ ಮಾಡಿಬಿಟ್ರೆ ಸಾಕು, ಅಂಥ ವಿದ್ವಾಂತ ಪಂಡಿತರು. ಯಾಕಂತ ಹೇಳಿ ನಾಲ್ಕು ಜನರು ಕೂಡ ಅದೇ ರೀತಿ ಆಚಾರ್ಯರ ಮಧ್ವರ ಆಯ್ಕೆ ಅದ್ಭುತವಾಗಿತ್ತು. ಅಂತಹ ಆ ಪರಂಪರೆಯಲ್ಲಿಯೇ ಇವತ್ತು ಮೂವತ್ತು ಮಠಗಳು ಕೂಡ ನಡೀತಾ ಇದೆ. ಆ ಮಠ ದೊಡ್ಡದು, ಈ ಮಠ ದೊಡ್ಡದು ಎಂಬ ಪ್ರಶ್ನೆಯೇ ಇಲ್ಲ ಇಲ್ಲಿ. ಆಚಾರ್ಯರ ಮಧ್ವರ ಪೀಠದಲ್ಲಿ ಬಂದಿರತಕ್ಕಂಥ ಪ್ರತಿಯೊಂದು ಮಠಗಳು ಕೂಡ ತನ್ನದೇ ಆದ ಒಂದು ವಿಶೇಷತೆಯನ್ನು ಹೊಂದಿರತಕ್ಕಂಥ ಪ್ರತಿಯೊಂದು ಮಠಕ್ಕೂ ನಾವೆಲ್ಲರೂ ಗೌರವ ಕೊಡಬೇಕು. ಯಾವುದೇ ಮಠಕ್ಕೂ ಅವಮಾನ ಆಗ್ತಕ್ಕಂಥ ಕೆಲಸಗಳನ್ನು ಯಾರೇ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಮಾಧವ ತೀರ್ಥರು ಅವರ ಮೂಲ ವೃಂದಾವನ ಮಣೂರಲ್ಲಿದೆ. ಮಣೂರು ಅಂತ ಹೇಳಿದರೆ ಅಲ್ಲಿ ಪೂ ಕೃತಯುಗದಲ್ಲಿ ಧ್ರುವ ಮಹಾರಾಜ ಸ್ಥ ಪ್ರತಿಷ್ಠಾಪನೆ ಮಾಡಿದ ಕೇಶವ ದೇವರ ಗುಡಿದ ಅದ್ಭುತವಾಗಿ ಮೇಲೆ ಬಿಸಿನೀರು ಹಾಕಿ ಅಭಿಷೇಕ ಮಾಡಿದಾಗ ಕೆಳಗೆ ಬರೋಷ್ಟೊತ್ತಿಗೆ ಅದು ತಣ್ಣಗೆ ಸಾಧಾರಣ ಆರರಿಂದ ಆರೂವರೆ ಫೀಟು ಎತ್ತರದಲ್ಲಿರ್ತಕ್ಕಂಥ ಭವ್ಯ ಕೇಶವ ದೇವರ ಮೂರ್ತಿ ನೋಡದೆ ಒಂದು ಕಣ್ಣಿಗೆ ಹಬ್ಬ. ಅಂಥ ಒಂದು ಮಣ್ಣೂರಲ್ಲಿ ಇವರು ದ ಒಂದು ದೇಹವನ್ನು ಬಿಡ್ತಕ್ಕಂಥ ಪ್ರಸಂಗ ಬರ್ತದೆ. ಅಲ್ಲಿ ಅವರ ಮೂಲ ವೃಂದಾವನ ಆಗ್ತದೆ. ಅಲ್ಲಿ ಇವತ್ತಿಗೂ ನಾವು ಹೋದರೆ ಅಲ್ಲಿ ವೇದಾಂತ ಸಾಮ್ರಾಜ್ಯದ ವೇದಾಧ್ಯಯನ ಮಾಡ್ತಕ್ಕಂಥ ಸಂಸ್ಕೃತ ವಿದ್ಯಾ ಕೇಂದ್ರ ಕೂಡ ಇದೆ. ಅಲ್ಲಿ ಅಕ್ಕಮಂಚಿ ಅನಂತಾಚಾರ್ಯರು ಪ್ರತಿ ವರ್ಷ ಸಾಧಾರಣ ಇಪ್ಪತ್ತರಿಂದ ಇಪ್ ಮೂವತ್ತು ಹುಡುಗರಿಗೆ ಸುಧಾ ಪಂಡಿತರನ್ನಾಗಿ ಮಾಡಿ, ಬರೀ ಕೇವಲ ಸುಧಾ ಪಂಡಿತರಲ್ಲ, ವೇದಾಂತರ ಸಹ ಅವರು ಯಾವ ರೀತಿ ಜೀವನ ನಡೆಸಬೇಕು ಅನ್ನೋದನ್ನು ದಾರಿ ಮಾಡತಕ್ಕಂಥ ದ ನಮ್ಮ ಅಕ್ಕಮಂಚಿ ಅನಂತಾಚಾರ್ಯರ ನಿಜವಾಗಲೂ ಕಾರ್ಯವೈಖರಿಯನ್ನು ನಾವು ಸ್ಮರಣೆ ಮಾಡಬೇಕು. ಯಾಕಂತ ಹೇಳಿದ್ರೆ ಮಣ್ಣೂರಂದು ಕೇಳಿ ಅವರಲ್ಲಿ ಯಾರು ವಿದ್ಯೆ ವೇದಾಧ್ಯಯನ ಮಾಡಿದ್ದಾರೆ ಅವೆಲ್ಲ ವಿದ್ಯಾರ್ಥಿಗಳು ಒಂದು ಪ್ರತಿಯೊಂದು ಹಂತದಲ್ಲಿ ಕೇವಲ ಸುಧಾ ಪಂಡಿತರಾಗದೆ, ಉಪನ್ಯಾಸಕರಾಗದೆ, ಜೊತೆಗೆ ಒಂದು ವೇದಾಧ್ಯಯನ ಮಾಡ್ಕೊಂತ ಆ ವೃತ್ತಿಯನ್ನು ಕೂಡ ಮಾಡಿಸಿ, ಅಂದರೆ ಏನೇ ಆದರೂ ಹವನ ಹೋಮ ಏನೇ ಯಾಗ ಯಾವುದೇ ಇದ್ದರೂ ಕೂಡ ಮಾಡ್ತಕ್ಕಂಥ ಶಕ್ತಿ ಬರ್ತಕ್ಕಂಥ ಒಂದು ವಿದ್ಯಾಪೀಠ ಅಂತ ಹೇಳಿದರೆ ಅದು ಸಂಸ್ಕೃತ ವಿದ್ಯಾಪೀಠ. ಮಣ್ಣೂರಲ್ಲಿ ಇವತ್ತಿಗೂ ಸಾಕಷ್ಟು ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಅಂಥ ವೇದಾಧ್ಯಯನ ಅಂಥ ಮಣ್ಣೂರಲ್ಲಿ ನಮ್ಮ ಮಾಧವ ತೀರ್ಥರ ಮೂಲ ವೃಂದಾವನ ಕೂಡ ಇದೆ. ಯಾ ಅನ್ನು ಎಲ್ಲಿದೆಯಪ್ಪ ಅಂತ ಹೇಳಿದರೆ ಅದು ಗುಲ್ಬರ್ಗ, ಅಂದರೆ ಈಗಿನ ಕಲಬುರಗಿ ಜಿಲ್ಲೆ ಅಂತ ನಾವೇನು ಕರಿತೀವಿ, ಅಫ್ಜಲ್ಪುರ ತಾಲೂಕಿನಲ್ಲಿ ಬರ್ತಕ್ಕಂಥ ಅತ್ಯಂತ ಸಣ್ಣ ಹಳ್ಳಿ ಆದರೂ ಕೂಡ ಪ್ರತಿಷ್ಠೆ. ಯಾಕಂದರೆ ಅಲ್ಲಿ ಒಂದು ಹಿಂದಿನ ಕಾಲಕ್ಕೆ, ಅಂದರೆ ಮಾಧವ ತೀರ್ಥರು ಇರೋ ಕಾಲಕ್ಕೆ ಅಲ್ಲಿ ಜೈನ ಪರಂಪರೆ ಬಹಳ ಇತ್ತು. ಅಲ್ಲಿ ಇನ್ನೊಬ್ಬರಿಗೆ ಆಸ್ಪದನೆ ಕೊಡ್ತಿಲ್ಲ ಊರೊಳಗೆ. ಅಂಥ ಪರಂಪರೆಯಲ್ಲಿ ಇವರು ವೈಷ್ಣವ ಒಂದು ಸಂಪ್ರದಾಯವನ್ನು ಬೆಳೆಸಿದಂಥ ಕೀರ್ತಿ ಮಾಧವ ತೀರ್ಥರಿಗೆ ಸಲ್ತಾ ಇದೆ. ಅಂಥ ಮಾಧವ ತೀರ್ಥರು ಮುಂದೆ ಅಕ್ಷೋಭ್ಯ ತೀರ್ಥರಿಗೆ ಅವರು ಪೀಠಾರೋಹಣ ಮಾಡ್ತಾರೆ. ಅಂಥ ಮಹಾನುಭಾವರ ಸ್ಮರಣೆ ಮಾಡ್ತಕ್ಕಂಥ ಇವತ್ತು ನಮಗೆ ಮೂಲ ಮೂಲ ನಾವು ಯಾವಾಗಲೂ ಮೂಲ ಒಂದು ಎಂದೂ ಹುಡುಕಬಾರದು. ಹಿರಿಯರು ಏನು ಹೇಳಿದ್ದಾರೆ ಅದನ್ನು ಪಾಲಿಸೋದೇ ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಹೇಳ್ತಾ, ಯಾಕಂತ ಹೇಳಿದರೆ ಮಾಧವ ತೀರ್ಥರ ಒಂದು ವೃಂದಾವನ ಎಲ್ಲಿದೆ ಅಂತ ಹೇಳಿದರೆ, ಏಕಮೇವ ವೃಂದಾವನ ಅಂತ ಹೇಳಿದರೆ ಅದು ಮಣ್ಣೂರಲ್ಲಿದೆ. ದಯವಿಟ್ಟು ಯಾರಾದರೂ ಕಲಬುರಗಿಗೆ ಹೋದಾಗ ಮಣ್ಣೂರಿಗೆ ವಿಸಿಟ್ ಒಂದು ಭೇಟಿ ಕೊಡಿ. ಅಲ್ಲಿ ಕೇಶವ ದೇವರ ದರ್ಶನ ಜೊತೆಗೆ ವಿದ್ಯಾಪೀಠವನ್ನು ನೋಡಬಹುದು. ವಿದ್ಯಾಪೀಠಕ್ಕೆ ಕೂಡ ನೀವು ಸಹಾಯ ಸಹಕಾರ ಮಾಡಿದರೆ ಇನ್ನೂ ಸಾವಿರಾರು ಸಂಸ್ಕೃತ ವಿದ್ಯಾರ್ಥಿಗಳನ್ನು ತಯಾರು ಮಾಡತಕ್ಕಂಥ ಕೀರ್ತಿ ಆ ಒಂದು ವಿದ್ಯಾಲಯಕ್ಕೆ ಬರುತ್ತೆ ಅಂತ ಹೇಳ್ತಾ, ಇವತ್ತು ಅಂದರೆ ಮಣೂರು ಮಣೂರು ಅಂತ ಹೇಳಿದ್ರೆ ಮಾಧವ ತೀರ್ಥರು ಅಂತೇಳಿ ಹೆಸರು. ಅವರ ಕಾಲ ಅಂತ ಹೇಳಿದರೆ ಹದಿಮೂರನೇ ಶತಮಾನ, ಸಾಧಾರಣ ಹದಿನೇಳು ವರ್ಷ ಪೀಠದಲ್ಲಿರ್ತಕ್ಕಂಥ ಮಹಾನುಭಾವರು ಸಾಕ್ಷಾತ್ ರಾಮದೇವರ ರಘುರಾಮನ ಪೂಜೆ ಮಾಡಿದಂತಹ ಕೀರ್ತಿ ಅವರಿಗೆ ಸಲ್ತಾ ಇದೆ ಅಂತ ಮಾಧವ ತೀರ್ಥರ ಸ್ಮರಣೆಯನ್ನು ನಾವು ನೀವು ಮಾಡೋಣ. ಜೊತೆಗೆ ಸರ್ವ ಪಿತೃ ಅಮಾವಾಸ್ಯೆ ಬರ್ತಕ್ಕಂಥ ಆಯಾ ತಿಥಿಗಳಲ್ಲಿ ಹೋದವರ ಹೆಸರಿನಲ್ಲಿ ಒಂದು ಪಿಂಡ ಪ್ರದಾನ ಆಗಲಿ, ಆ ಮಾಡ್ತಕ್ಕಂಥ ಒಂದು ಪದ್ಧತಿ. ಆ ಮಾಡೋದ್ರಿಂದ ಏನಾಗ್ತದೆ ಅಂತ ಹೇಳಿದರೆ ಆ ಜೀವಿಗಳು ಎಲ್ಲಿ ಇರ್ತಾರೋ ಅವರಿಗೊಂದು ಆಹಾರ ಸಿಗ್ತದೆ. ಕೇವಲ ಒಂದು ಜಲ ತರ್ಪಣೆ ಇರ್ಬೋದು, ತಿಲ ತರ್ಪಣೆ ಇರ್ಬೋದು, ಯಾವುದೇ ತರ್ಪಣೆ ಕೊಟ್ಟಾಗ ಆ ಪಿತೃದೇವತೆಗಳಿಗೆ ಬಹಳ ಸಂತೃಪ್ತಿ ಆಗ್ತಕ್ಕಂಥ ಒಂದು ಕಾಲ ಅಂತ ಹೇಳ್ತಾ ಇವತ್ತಿನ ನುಡಿ ಸ್ಮರಣೆ ಕೇಳಿದ, ಅಂದರೆ ಇವತ್ತಿನ ನುಡಿ ಸ್ಮರಣೆ ಮುನ್ನೂರ ನಲವತ್ತೇಳನೇ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರ ಮನೆಯಲ್ಲಿ ನಿರಂತರವಾಗಿ ಶುಭ ಕಾರ್ಯಗಳು ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.